ಪ್ರಾರಂಭ ಮಾಡ್ತೇನೆ. ರೇವಣ್ಣ ಅವರು ಹೇಳಿ ಈಗ.
ಮಾನ್ಯ ಸಭಾಧ್ಯಕ್ಷರೇ, ಕಾನೂನು ಸಚಿವರು ಹಿರಿಯರಿದ್ದಾರೆ, ಹೇಳಿದ್ದಾರೆ, ಒಂದು ವಾರ ಎಕ್ಸ್ಟೆಂಡ್ ಮಾಡಿ.
ಈಗ ಬೇರೆ ಸ್ಟೋರಿ ಈಗ
ಏನಂತ ಯಾತಕ್ಕೋಸ್ಕರ ನೀವು ಇಷ್ಟೆಲ್ಲ ಮಾಡಿದ್ದೀರಿ, ಪ್ರಶಸ್ತಿ ಬಂದಿದೆ, ಅದಕ್ಕಾರ ಗೌರವ ಕೊಟ್ಟು ಒಂದು ವಾರ ಎಕ್ಸ್ಟೆಂಡ್ ಮಾಡಿ, ನಾನು ನಿಮ್ಗೆ ಒಳ್ಳೇದು ಅಂತ ಹೇಳಿ ಮನವಿ ಮಾಡ್ತೀನಿ.
ನೋಡಿ. ಫಸ್ಟ್
ನಿಮ್ಮ ಆ ಹುದ್ದೆಗೆ ಒಂದು ವಾರನಾರು ಎಕ್ಸ್ಟೆಂಡ್ ಮಾಡಿ ನಮ್ಮ ಮನವಿ ಮಾಡ್ತಾ ಇದ್ದೀನಿ ಕಾನೂನು.
ನೋಡಿ ರೇವಣ್ಣ ಅವರೇ, ಫಸ್ಟ್ ಟೈಮ್ MLA ಹೇಳಿದ್ರೆ ನನ್ಗೆ ಒಪ್ಬೋದು.
ಈಗ ಮಾನ್ಯ ಸಭಾಧ್ಯಕ್ಷರೇ, ಆಯ್ತು.
ನೀವು ಸೀನಿಯರ್ ಮೆಂಬರ್, ನೀವು BSc ಎಲ್ಲ ಕೂತ್ಕೊಂಡು ಟೈಮ್ ಎಲ್ಲ ಫಿಕ್ಸ್ ಮಾಡಿ ಈಗ ಇಲ್ಲಿ ಬಂದು ಈ ರೀತಿ ಹೇಳಿದ್ರೆ ಆಗ್ತದ?
ಈಗ BSc ನಲ್ಲಿ 8 ಗಂಟೆಗೆ ಕರೀರಿ ಅಂತ ಏನು ಹೇಳಿಲ್ಲ, 12 ಗಂಟೆ ಕರೀರಿ ಅಂತ ಹೇಳಿದ್ರ.
6 ಗಂಟೆ, 7 ಗಂಟೆ, 8 ಗಂಟೆ ಮಾಡಿದ್ರು ಅವ್ರ ಅವ್ರ ಟೈಮಿಗೆ ಬರೋರು.
ಈಗ ಆಯ್ತು ಆಯ್ತು ಬ್ರದರ್, ಈಗ ಮೊನ್ನೆ ಸಭಾಧ್ಯಕ್ಷ ಒಂದು ನಿಲುವಳಿ ಸೂಚನೆ ತಂದಿದ್ದೀನಿ.
It is not.
ರೇವಣ್ಣ ಅವರು ಕರೆಕ್ಟ್ ಟೈಮ್ ಬಂದಂತ ಹೇಳಿದ್ರೆ ನಮ್ಮ ಟೈಮ್ ಫಿಕ್ಸ್ ಕರೆಕ್ಟ್ ಇದೆ ಅಂತ ಅರ್ಥ.
ಆಯ್ತು, ಮಾನ್ಯ ಸಭಾಧ್ಯಕ್ಷ ಒಂದು ನಿಲುವಳಿ ಸೂಚನೆ ತಂದಿದ್ದೀವಿ. ನಮ್ಮ ಹಾಸನಲ್ಲಿ ಕೃಷಿ ಕಾಲೇಜು ಸುಮಾರು 25 ವರ್ಷದಿಂದ ನಡೀತಾ ಇದೆ.
ನಾನು ನೋಡಿದೆ, ಆಯ್ತು ನೋಡಿ,
ಆ ಕಾಲೇಜನ್ನ ಮಂಡ್ಯದಲ್ಲಿ ಮಾಡಲಿ, ನಮ್ದೇನು ಅಭ್ಯಂತರ ಇಲ್ಲ.
ಆಯ್ತು, ನಾನು ನೋಡಿದ್ದೇನೆ ಈಗ, ನಾನು ಹೋಗ್ತೇನೆ.
ಅಲ್ಲ, ಒಂದು ನಿಮಿಷ, ನಾನು ಅಲ್ಲ ಪ್ರಸ್ತಾಪ ಮಾಡ್ತೇನೆ
ಅಲ್ಲ, ಒಂದು ಸೆಕೆಂಡ್, ಅಲ್ಲ ಮಾತಾಡ್ಲಿಕ್ಕೆ ಅವಕಾಶ ಕೊಡಿ. ನೋಡಿ, ನೀವು ರೇವಣ್ಣ ಅವರು, ಸುರೇಶ್ ಅವರು, ಬಾಲಕೃಷ್ಣ ಅವರಲ್ಲಿ ಹರೀಶ್ ಇರ್ತೀರಿ. ನೀವು ನೋಡಿ, ನಿನ್ನೆ ಈ ಬಿಲ್ ಪಾಸ್ ಆಯಿತು. ಈ ಬಿಲ್ಲಲ್ಲಿ ನಿಮಗೆ ಮಾತಾಡಲಿಕ್ಕೆ ಬೇಕಾದಂತ ಅವಕಾಶ ಇತ್ತು.
ಸರ್. ಬಿಲ್ಲಿಗೂ ನೋಡಿ ಸರ್, ದಯಮಾಡಿ ಸರ್.
ಅಲ್ಲ, ಒಂದ್ಸರಿ ಮುಗಿಸ್ತೇನೆ ನಾನು. ಒಂದು ಅವಾಗ ಬೇಕಾದಷ್ಟು ಅವಕಾಶದ ಬಗ್ಗೆ ಚರ್ಚೆ ಮಾಡಲಿಕ್ಕೆ, ಬೇರೆ ಮಾಡಲಿಕ್ಕಿಲ್ಲ. ಇನ್ನು ನೆಕ್ಸ್ಟ್ ಈಗ ಬಜೆಟ್ ಬಗ್ಗೆ ನಿಮ್ಗೆ ಮಾತಾಡಲಿಕ್ಕಿದೆ. ಈ ಬಜೆಟಲ್ಲಿ ಎಷ್ಟು ಕೂಡ ನಿಮಗೆ ಇದರ ಬಗ್ಗೆ ನಮಗೆ ಮಾತಾಡಿಕೊಂಡು ಹೋಗ್ಬೋದು. ಈಗ ನೀವು ಇದನ್ನು ಈಗ ಕೊಟ್ಟಿದ್ದೀರಿ, ಆದ ಕಾರಣ ಈ ನಿಮ್ಮ ಯಾಕೆಂತ ಹೇಳಿದರೆ ಈ ಸಬ್ಜೆಕ್ಟ್ ಮತ್ತು ನೀವು ಬಜೆಟ್ ಅದನ್ನು ಒಟ್ಟಿಗೆ ನೀವು ಅದು ಚರ್ಚೆ ಮಾಡಿ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ವೇದವ್ಯಾಸ್ ಕಾಮತ್,
ಈಗ ಮಾನ್ಯ ಸಭಾಧ್ಯಕ್ಷರೇ, ಬಡ್ಜೆಟಲ್ಲಿ ಮಾತಾಡೋದು ಗೊತ್ತಿದೆ ಅಥವಾ ಎಲ್ಲ ವಿಷಯ ನನಗೆ, ನಾನು 30 ವರ್ಷ ಶಾಸಕನಾಗಿ ಕೆಲಸ ಮಾಡಿದ್ದೀನಿ.
ಅಲ್ಲ ಇದು ಗೊತ್ತಿರಬೇಕಲ್ಲ, ಅದನ್ನು ನಾನು ಹೇಳೋದು.
ಆದರೆ ನೋಡಿ, 69ರಲ್ಲಿ ತಂದರು ನೀವು 3 ದಿವಸ ಬಂತು ಅಜೆಂಡಾದಲ್ಲಿ, ಅದನ್ನು ಅಲೋ ಮಾಡಲಿಲ್ಲ. ಈಗ ನಿಯಮ 60ರಲ್ಲಿ ಯಾವ ವಿಷಯ ಏನು ತರಬೇಕು ಅನ್ನೋದು ನನಗೆ ಗೊತ್ತಿದೆ. ದಯಮಾಡಿ ಇದಕ್ಕೆ ಅವಕಾಶ ಕೊಡಬೇಕು. ಏಕೆಂದರೆ 20-25 ವರ್ಷದಿಂದ ಹಾಸನದಲ್ಲಿ ಕೃಷಿ ಕಾಲೇಜ್ ನಡೀತಾ ಇದೆ, ಅದು ಬೆಂಗಳೂರು ಯೂನಿವರ್ಸಿಟಿಲಿದೆ. ಲಾಸ್ಟ್ ಟೈಮು ಇದೇ ರೀತಿ ಶಿವಮೊಗ್ಗಕ್ಕೆ ಶಿಫ್ಟ್ ಮಾಡಬೇಕು ಅಂತ ಮಾಡಿದ್ರು ನಮ್ದು ಹಾಸನದ್ದು, ಶಿವಮೊಗ್ಗ ಹೊಸ ಯೂನಿವರ್ಸಿಟಿ ಮಾಡುವಾಗ ಅದನ್ನು ಹೇಳಿ ಇದೇ ವಿಧಾನಸಭೆ ಒಳಗೆ ಅದನ್ನು ರದ್ದು ಮಾಡಿ ಮತ್ತೆ ಹಾಸನದಲ್ಲೇ ಮುಂದುವರಿಸಿ ಬೆಂಗಳೂರಿನಲ್ಲಿ ಮುಂದುವರ್ಸೋದಕ್ಕೆ ಅವಕಾಶ ಕೊಟ್ಟರು.
ಆಯ್ತು
ಅದರಿಂದ ನಾವು ಹೇಳೋದು ಮಂಡ್ಯದಲ್ಲಿ ಮಾಡಬೇಡಿ ಅಂತ ಹೇಳ್ತಾ ಇಲ್ಲ.
ಸರಿ, ಈಗ ಒಂದು ಕೆಲಸ ಮಾಡಿ.
ಮಂಡ್ಯದಲ್ಲಿ ಕೃಷಿ ಕಾಲೇಜ್ ಮಾಡಿ ಅದನ್ನ ದೀರ್ಘವಾಗಿ ನಾವು ಹೇಳ್ಬೇಕಾಗತ್ತೆ.
ಈಗ 60ಯಲ್ಲಿ ಇದನ್ನು ತಗೊಳ್ಳಿಕ್ಕೆ ಆಗುದಿಲ್ಲ. ನಾನು 60 ಕನ್ವರ್ಟ್ ಮಾಡಿ ಅರ್ಧ ಗಂಟೆ ಚರ್ಚೆ ಮಾಡ್ತೇನೆ.
ದಯಮಾಡಿ ಅದಕ್ಕೆ ದಯಮಾಡಿ ಅವಕಾಶ ಕೊಡಿ.
ವೇದವ್ಯಾಸ್ ಕಾಮತ್, ಆಯ್ತು, ಹೇಳಿದೆ ಅಲ್ಲ,
ಅಲ್ಲ, ದಯಮಾಡಿ ಹೇಳಿ ಸರ್ ಏನು ಅಂತ.
60ರಲ್ಲಿ ತಗೊಳ್ಳಿಕ್ಕೆ ಆಗುದಿಲ್ಲ.
ಹಾಂ,
69 ಕನ್ವರ್ಟ್ ಮಾಡಿ ನಿಮಗೆ ಸಂಜೆ ನಂತರ ಅರ್ಧ ಗಂಟೆ ಚರ್ಚೆ ಕೊಡ್ತೇನೆ.
ಯಾವಾಗ ಕೊಡ್ತೀರಿ? ಇವತ್ತು ಕೊಡ್ತೀರಲ್ಲ?
ಇವತ್ತು ಬಂದವ್ರು ಮಾತಾಡ್ಬೇಕು, ಮತ್ತೆ ಕೊಡುವ
ಅಲ್ಲ, ಇವತ್ತು ಕೊಡೋದಾದ್ರೆ
ಅವಕಾಶ ಮಾಡ್ಕೊಡಿ ಮನೆ ಸಭಾಧ್ಯಕ್ಷ, ದಯಮಾಡಿ.
ಕೊಡುವ ಅವಕಾಶ ಮಾಡಿ ಕೊಡುವ.
ಅಲ್ಲ, ನನಗೆ ಗೊತ್ತಿಲ್ಲ ಇವತ್ತು ಸರ್, ನಂದೇನು ಅಭ್ಯಂತರ ಇಲ್ಲ.
ನಾವೇನು ಮಂಡ್ಯದಲ್ಲಿ ಮಾಡೋದ್ರ ಬಗ್ಗೆ ಸ್ವಾಗತ ಮಾಡ್ತೀವಿ ಸಭಾಧ್ಯಕ್ಷರೇ.
ನಾವು ಮಂಡ್ಯದಲ್ಲಿ ಮಾಡೋದ್ರ ಬಗ್ಗೆ ನಮ್ದೇನು ಅಭ್ಯಂತರ ಇಲ್ಲ.
ಹಾಸನದು ಬೆಂಗಳೂರು ವ್ಯಾಪ್ತಿನಲ್ಲಿದೆ, ಅದು
ಆಯ್ತು, ಈಗ ಟೈಮ್ ಆಯ್ತಲ್ಲ,
ಹಾಸನದಲ್ಲಿ ಬೆಂಗಳೂರು ಆಗ್ತೀನಿ.
ಮುಂದುವರಿಬೇಕು ಅನ್ನೋದು ನಮ್ಮ ರಿಕ್ವೆಸ್ಟ್ ಅಷ್ಟೇ.
ಓಕೆ,
ಅಲ್ಲ, ಇವತ್ತು ಈಗ ಒಂದು 10 ನಿಮಿಷ ಕೊಟ್ಬಿಡಿ ಸರ್, ಕೃಷಿ ಸಚಿವರು ಉತ್ತರ
ಇವತ್ತೇ ಕೊಡುವ.
ಆಯ್ತು ಬಿಡಿ, ಅರ್ಧ ಗಂಟೆ ಚರ್ಚೆಗೆ ಅವಕಾಶ ಕೊಟ್ಟಿದ್ದಾರಲ್ಲ, ಮಾಡ್ರಿ ಬಿಡಿ.
ಕೊಡ್ಲಿ. ಎಷ್ಟೊತ್ತಿಗೆ ಕೊಡ್ತೀರಿ ಸರ್?
ಈಗ ಮಾತಾಡ್ಬೇಕಲ್ಲ ಮತ್ತೆ.
ಅಲ್ಲ, ನನ್ಗೆ ಎಷ್ಟೊತ್ತಿಗೆ ಅಂದ್ರೆ ಒಂದು ಸ್ವಲ್ಪ ದಯಮಾಡಿ ತಿಳಿಸ್ಬೇಕು ಸರ್.
ಸಂಜೆ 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 ನಂತರ, ಸಂಜೆ ನಂತರ
ಅದು ಒಂದು ವಾರದಿಂದ ನಾವು ಈಗ 69ನಲ್ಲೂ ಹಾಕಿದ್ದೀವಿ, 69ನಲ್ಲೂ ಇದನ್ನ ದಿನ ಬರ್ತಾ ಇತ್ತು, 3 ದಿನ ಹಾಕಿದ್ರಿ.
ನೋಡಿ, ಇದು ಕಾಲಿಂಗ್ ಅಟೆನ್ಷನ್ ಹಾಕಿದಿರಿ.
ಈಗ ಮಿನಿಸ್ಟರ್ ಹೇಳಿದ್ದಾರೆ ಪರಿಶೀಲನೆ ಮಾಡ್ತೀನಿ ಅಂತಲೂ ಹೇಳಿದ್ರು, ಹತ್ರ ಉತ್ತರ ಕೊಟ್ಟಿದ್ದಾರೆ.
ಕಾಲಿಂಗ್ ಅಟೆನ್ಷನ್ ಬಂದ ದಿವಸ ಇಲ್ಲಿ ಸ್ಟ್ರೈಕ್.
ದಯಮಾಡಿ ಅದನ್ನ ಕಾನೂನು ಸಚಿವರು ದಯಮಾಡಿ, ಅಲ್ಲ ಇಲ್ಲೇ ಕಾನೂನು ಸಚಿವರು ಇದ್ದಾರೆ, ದಯಮಾಡಿ ಇವತ್ತೇ ತಾಳ ಕೇಳಿ ಸರ್.
ಕಾಲಿಂಗ್ ಅಟೆನ್ಷನ್ ಯಾವ ದಿವಸ ಬಂತು ಅವತ್ತಿಲ್ಲಿ ಧರಣಿ, ಅದು ಮುಂದೆ ಹೋಯ್ತು. ನಾನೇನ್ ಮಾಡ್ಲಿ? ಒಮ್ಮೆ ಬಂದದನ್ನು ಮತ್ತೆ ನಮ್ಗೆ ಮತ್ತೆ ಹಾಕ್ಲಿಕ್ಕೆ ಆಗ್ತದಾ?
ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಇದ್ದಾರೆ, ಕಾನೂನು ಸಚಿವರು ಇದ್ದಾರೆ.
ಆಯ್ತು, ಕೃಷಿ ಸಚಿವರು ಬರ್ಲಿ, ಸಂಜೆ ನೋಡುವ, ಚರ್ಚೆ ಮಾಡುವ.
ಎಷ್ಟೊತ್ತಿಗೆ ತಗೋತೀರಿ ಹೇಳಿ ಸರ್?
ಈಗ ಅರ್ಧ ಗಂಟೆ ಚರ್ಚೆಗೆ ಅವಕಾಶ ಕೊಡ್ತೀವಿ ಅಂತ
ಇಲ್ಲ,
ಹೇಳಿದೆನಲ್ಲ ಸಂಜೆ ನಂತರ.
ಹೇಳಿದಾರೆ ಬಿಡಿ.
ನೀವು ಮಧ್ಯಾಹ್ನ ನೀವು ಇದನ್ನ ಕೊಡದು ಹೋದ್ರೆ ನಾವು ಧರಣಿ ಕೂರ್ಬೇಕಾಗತ್ತೆ ಮೊನ್ನೆ ಸಭಾಧ್ಯಕ್ಷರೇ.
ಸುರೇಶಣ್ಣ ಹೇಳು, ಅರ್ಧ ಗಂಟೆ ಚರ್ಚೆ ಕೊಡ್ತೀವಿ ಅಂತ ಹೇಳೋರಲ್ಲ,
ಸಾಯಂಕಾಲ ಸಚಿವರು ಬಂದ ತಕ್ಷಣ ಕೊಡೋಣ.
ದಯಮಾಡಿ
ದಯವಿಟ್ಟು ಇವತ್ತೇನೆ ಮಾಡ್ಕೋ ಅವಕಾಶ ಕೊಡಿ ಸರ್.
ಇವತ್ತೇನೆ ಮಧ್ಯಾಹ್ನ ಕೊಡಬೇಕು ಸ್ವಾಮಿ, ಅಲ್ದೋದ್ರೆ ನಾನಂತೂ
ಇವತ್ತೇ ಅವಕಾಶ ಮಾಡಿ.
ಸಭಾಧ್ಯಕ್ಷ, ಇವತ್ತೇ ಅವಕಾಶ ಕೊಡಿ ಸಾಯಂಕಾಲ.
ದಯಮಾಡಿ ಮಧ್ಯಾಹ್ನ ಇದಾದ್ಮೇಲೆ ಕೊಡದು ಹೋದ್ರೆ ನಾವು ಧರಣಿ ಕೂರ್ತೀವಿ.
ಈಗ ಚರ್ಚೆ ಆಗ್ಲಿ, ರಿಪ್ಲೈ ಆಗ್ಲಿ, ರಿಪ್ಲೈ ಆದ ನಂತರ ಟೈಮ್ ಇದ್ರೆ ಕೊಡುವ.